Hello students, welcome to Civil Simplified. ಇವತ್ತು ದೆಬ್ರಿಗರ್ ವೈಲ್ಡ್ ಲೈಫ್ ಸ್ಯಾಂಚುರಿ ಬಗ್ಗೆ ತಿಳ್ಕೊಳ್ಳೋಣ. ಏನಕ್ಕೆ ಇದು ನ್ಯೂಸಲ್ಲಿದೆ, ಏನಕ್ಕೆ ಇದು ಪ್ರಿಲಿಮ್ಸಿಗೆ ಇಂಪಾರ್ಟೆಂಟ್ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಸಾಫ್ಟ್ ಸ್ಕಿಲ್ ಹಾಗೂ ಇಂಟರ್ವ್ಯೂ ಸ್ಕಿಲ್ಸ್ನ ಯಾರಾದರೂ ಹುಡುಕ್ತಾ ಇದ್ದರೆ, ಅವರ ಒಂದು ಕಮ್ಯುನಿಕೇಷನ್ ಸ್ಕಿಲ್ಸ್ ಆಗಿರ್ಬೋದು, ಇಂಟರ್ವ್ಯೂಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು, ಯಾವ ರೀತಿ ಇಂಟರ್ವ್ಯೂ ಕ್ವಶನ್ಸ್ ಕೇಳ್ತಾರೆ, ಇದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಬೇಕು ಅನ್ನುವಂಥದ್ದಿದ್ರೆ ನಮ್ಮ ಯುವನ್ ಯೋಗ ಟ್ರೈನಿಂಗ್ ಸೆಂಟ್ರಲ್ಲಿ 15 ಡೇಸ್ ಸಾಫ್ಟ್ ಸ್ಕಿಲ್ ಹಾಗೂ ಇಂಟರ್ವ್ಯೂ ಸ್ಕಿಲ್ ಸರ್ಟಿಫಿಕೇಷನ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಕೊಟ್ಟಿರುವಂಥ QR ಕೋಡ್ನ ನೀವು ಸ್ಕ್ಯಾನ್ ಮಾಡಿ ನಮ್ಮ ವೆಬ್ಸೈಟ್ ಮೂಲಕ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಹಾಗಾದರೆ ನೋಡೋಣ ದೆಬ್ರಿಗರ್ ವೈಲ್ಡ್ ಲೈಫ್ ಸ್ಯಾಂಚುರಿ ಏನಕ್ಕೆ ನ್ಯೂಸಲ್ಲಿದೆ ಅಂತ. So point number 1, Odisha government ಈ ಒಂದು ದೆಬ್ರಿಗರ್ ವೈಲ್ಡ್ ಲೈಫ್ ಸ್ಯಾಂಚುರಿಯನ್ನು ಹೊಸ ಟೈಗರ್ ರಿಸರ್ವ್ ಆಗಿ ಮಾಡೋದಕ್ಕೆ ಒಂದು ನೋಟಿಫಿಕೇಷನ್ನ ಹೊರಡಿಸಿದೆ. 2025ನೇ ನ್ಯೂಯೆಸ್ಟ್ ಟೈಗರ್ ರಿಸರ್ವ್ ಆಗಿ ಇದನ್ನು ಮಾಡೋದಕ್ಕೆ. ಸೊ ಇನ್ ಕೇಸ್ ಏನಾದರೂ ಒಡಿಶಾ ಗೌರ್ಮೆಂಟ್ ಪಾಸ್ ಮಾಡಿರುವಂಥ ನೋಟಿಫಿಕೇಷನ್ ಅಪ್ರೂವ್ ಆದರೆ ಇದು ಒಡಿಸ್ಸಾದ ಥರ್ಡ್ ಟೈಗರ್ ರಿಸರ್ವ್ ಆಗಿ ಕನ್ಸಿಡರ್ ಆಗುತ್ತೆ. ಸೊ ಹಾಗಾದರೆ ಫಸ್ಟ್ ಯಾವುದು? ಮೊದಲನೇದು ಸಿಮ್ಲಿಪಾಲ್ ಟೈಗರ್ ರಿಸರ್ವ್, ಎರಡನೇದು ಸಾತ್ಕೋಸಿಯಾ ಟೈಗರ್ ರಿಸರ್ವ್. ಇದೆರಡು ಒಡಿಶಾದ ಮೇಜರ್ ಟೈಗರ್ ರಿಸರ್ವ್ಸ್ ಆಗಿದೆ. In case Debrigarh wildlife sanctuary tiger reserve ಆದರೆ ಇದು this will be the third tiger reserve. So ಈ ಒಂದು ಮೂವಿಂದ ಏನಾಗುತ್ತೆ, ನಮ್ಮ ಭಾರತದ tiger reserve total count close to 55+ tiger reserves ಆಗುತ್ತೆ. ಇದೆಲ್ಲ ಬರುವಂಥದ್ದು under Project Tiger of 1973. ಇದರ ಜಿಯೋಗ್ರಫಿ ಆ್ಯಂಡ್ ಲೊಕೇಶನ್ ನಾವು ತಿಳ್ಕೊಳ್ಳೋಣ. ಮೊದಲನೇದು, ಇದು ಲೊಕೇಟ್ ಆಗಿರುವಂಥದ್ದು Bargarh district of western Odisha. ಇದು ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇದರ ಓವರ್ ಆಲ್ ಸ್ಪ್ರೆಡ್ ಅಂತ ನೋಡೋದಾದರೆ ಅಪ್ರಾಕ್ಸಿಮೇಟ್ಲಿ 350 ಸ್ಕ್ವೇರ್ ಕಿಲೋಮೀಟರ್ಸ್ನಷ್ಟು ಒಂದು ಸುತ್ತಳತೆಯಲ್ಲಿ ಈ ದೆಬ್ರಿಗರ್ ವೈಲ್ಡ್ ಲೈಫ್ ಸ್ಯಾಂಚುರಿ ಇದೆ. ಇದರ ಪಕ್ಕದಲ್ಲೇ ಇರುವಂಥದ್ದು ಹಿರಾಕುಟ್ ರಿಸರ್ವ್ ಹಾಗೂ ಈ Debrigarh wildlife sanctuary Mahanadi river ಬೇಸಿನ್ನ ಒಂದು ಭಾಗವಾಗಿಯೂ ಸಹ ಇದೆ. ಸೊ ಇದು ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಹಿರಾಕುಟ್ ರಿಸರ್ವ್ ಹಾಗೂ ಮಹಾನದಿ ರಿವರ್ ಬೇಸಿನ್ ಪ್ರಿಲಿಮ್ಸಿಗೆ. ನೆಕ್ಸ್ಟ್ ಇದರ ಹಿಸ್ಟಾರಿಕಲ್ ಅಂಡ್ ಕಲ್ಚರಲ್ ಸಿಗ್ನಿಫಿಕೆನ್ಸ್ ಏನಿದೆ ಅಂತ ನೋಡೋಣ. It is associated with Veer Surendra Sai, legendary freedom fighter of Odisha. So Veer Surendra Sai ಅವ್ರಿಗೆ ಯಾವ ರೀತಿ ಒಂದು ಅಸೋಸಿಯೇಟ್ ಆಗಿದೆ ಅಂತ ನಾವು ನೋಡೋದಾದ್ರೆ, ಅವರ ಒಂದು anti British guerrilla warfare 1857ಇಂದ 1864 ತನಕ ಕಂಡಕ್ಟ್ ಮಾಡಿದಂಥ ಆಂಟಿ ಬ್ರಿಟಿಷ್ ಗೊರಿಲ್ಲಾ ವಾರ್ಫೇರ್ ಅಲ್ಲಿ ಈ ದೆಬ್ರಿಗರ್ ಹಾಗೂ ದೆಬ್ರಿಗರ್ ಸುತ್ತಮುತ್ತ ಇರೋ ಪ್ರದೇಶ, ಆ ಒಂದು ಬೆಟ್ಟವನ್ನು ಅವರು ಒಂದು ಪ್ರೈಮ್ ಸ್ಪಾಟ್ ಆಗಿ ಪ್ಲಾನಿಂಗ್ ಅಂಡ್ ಆಪರೇಷನ್ಗೋಸ್ಕರ ಬಳಸ್ಕೊಂಡಂಥ ಜಾಗ ಇದಾಗಿದೆ. ಸೊ ಹಾಗಾಗಿ ಇದಕ್ಕೆ ಒಂದು ಹಿಸ್ಟಾರಿಕಲ್ ಅಂಡ್ ಕಲ್ಚರಲ್ ಸಿಗ್ನಿಫಿಕೆನ್ಸ್ ಸಹ ಇದೆ. So therefore it carries nationalist heritage value along with ecological importance. ಅಂದರೆ ಒಂದು ನ್ಯಾಷನಲಿಸ್ಟ್ ಹೆರಿಟೇಜ್ ನಾವು ನೋಡಿದ್ವಿ ಈಗ ವೀರ್ ಸುಂದರ್ ಸಾಯಿ ಅವರ ಒಂದು ಪ್ಲಾನಿಂಗ್ ಹಾಗೂ ಆಪರೇಷನ್ ಸ್ಪಾಟ್ ಆಗಿರೋದ್ರಿಂದ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ವೆಜಿಟೇಷನ್ ಆ್ಯಂಡ್ ಹ್ಯಾಬಿಟ್ಯಾಟ್ ಟೈಪ್ಸ್ ನೋಡೋದಾದ್ರೆ it is dominated by tropical deciduous dry deciduous forest, ಇದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಮೇಜರ್ ಟ್ರೀಸ್ ಅಂತ ನೋಡೋದಾದ್ರೆ ಸಾಲ್, ಅಸಾನ, ಬಿಜಾ, ಆನ್ಲಾ, ಧೌರ, ಹರಿದ ಹಾಗೂ ಬಹಾಡ.
ಸೊ ಇದಿಷ್ಟು ಇಂಪಾರ್ಟೆಂಟ್ ಟ್ರೀಸ್ ಆಗಿರುತ್ತೆ. ಹಾಗೆಯೇ ಇಲ್ಲಿ ಮಿಕ್ಸ್ಡ್ ಫಾರೆಸ್ಟ್ ಮೊಸಾಯಿಕನ್ನು ನಾವು ನೋಡ್ಬೋದು. ಅಂದರೆ ಬೋತ್ ಹರ್ಬಿವೋರಸ್ ಆ್ಯಂಡ್ ಕಾರ್ನಿವೋರಸ್, ಸಸ್ಯಾಹಾರಿಗಳು ಎಕ್ಸಾಂಪಲ್ ಸಾಂಬಾರ್ ಆಗಿರ್ಬೋದು, ಗೌರ್ ಆಗಿರ್ಬೋದು, ಹಾಗೂ ಮಾಂಸಾಹಾರಿಗಳಾದಂಥ ಲೆಪರ್ಡ್ಸ್, ವೈಲ್ಡ್ ಡಾಗ್ಸ್ ಅನ್ನು ಸಹ ನಾವು ಈ ಒಂದು ಹ್ಯಾಬಿಟೇಟಲ್ಲಿ ಕಾಣ್ಬೋದು. ಸೊ ಇಷ್ಟು ಫ್ಯಾಕ್ಟರ್ಸ್. ಅದಾದಮೇಲೆ ಎಕಲಾಜಿಕಲ್ ಆ್ಯಂಡ್ ಕನ್ಸರ್ವೇಷನ್ ಇಂಪಾರ್ಟೆನ್ಸ್ ಏನಿದೆ ಅಂತ ನೋಡೋಣ. ಇನ್ ಕೇಸ್ ಇದು ಡಿಕ್ಲೇರ್ ಆದರೆ ಟೈಗರ್ ರಿಸರ್ವ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ನೋಡಿದ್ರೆ, ಒಂದು legal protection under Wild Life Protection Act 1972. So ಈ ಒಂದು Wild Life Protection Act under ಇದಕ್ಕೆ ಲೀಗಲ್ ಪ್ರೊಟೆಕ್ಷನ್ ಸಹ ಸಿಗುತ್ತೆ. ಆಮೇಲೆ ಇನ್ಕ್ರೀಸ್ಡ್ ಸೆಂಟ್ರಲ್ ಅಸಿಸ್ಟೆನ್ಸ್, ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ನೆರವು ಸಹ ಸಿಗುತ್ತೆ under National Tiger Conservation Authority. So ಅವರಿಗೆ ಒಂದು ಬೆಂಬಲನೂ ಸಹ ಸಿಗುತ್ತೆ ಈ ಒಂದು ದೆಬ್ರಿಗರ್ ವೈಲ್ಡ್ ಲೈಫ್ ಸ್ಯಾಂಚುರಿಗೆ. ಹಾಗೂ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್, ನಿಮಗೆ ಗೊತ್ತು, ಒಂದು ಯಾವ್ದಾದ್ರು ವೈಲ್ಡ್ ಲೈಫ್ ಸ್ಯಾಂಚುರಿ ಅಥವಾ ಟೈಗರ್ ರಿಸರ್ವ್ ಅಂತ ಆದರೆ ಸಾಕಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ, ಎಕೋ ಟೂರಿಸಮ್ ಜಾಸ್ತಿ ಆಗುತ್ತೆ, ಆ ಒಂದು ಗೈಡ್ಸ್ಗಳ ರಿಕ್ವೈರ್ಮೆಂಟ್ ಇರುತ್ತೆ, ಹಾಗೂ ಫಾರೆಸ್ಟ್ ಪ್ರೊಟೆಕ್ಷನ್ ಸ್ಕ್ವಾಡ್ಸ್ನ ಇನ್ವಾಲ್ವ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಓವರಾಲ್ ಒಂದು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ಸೊ ಇಷ್ಟು ವಿಷಯ ನಮಗೆ ದೆಬ್ರಿಗರ್ ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ಏನೆಲ್ಲ ಪ್ರೊಟೆಕ್ಷನ್ಸ್ ಇದೆ ಆ್ಯಂಡ್ ವೆಜಿಟೇಷನ್ ಹ್ಯಾಬಿಟ್ಯಾಟ್ ಟೈಪ್ಸ್ ಏನೆಲ್ಲ ಇದೆ ಅಂತ ನಾವು ನೋಡಿದ್ವಿ. ಹಾಗೂ ಹಿಸ್ಟಾರಿಕಲ್ ಆ್ಯಂಡ್ ಕಲ್ಚರಲ್ ಸಿಗ್ನಿಫಿಕೆನ್ಸಲ್ಲಿ ವೀರ್ ಸುರೇಂದ್ರ ಸಾಯಿ ಅವರ ಒಂದು ಇಂಪಾರ್ಟೆನ್ಸನ್ನು ನಾವು ತಿಳ್ಕೊಂಡ್ವಿ. ಹಾಗೆ ಜಿಯೋಗ್ರಫಿಕಲ್ ಲೊಕೇಶನ್ ಆ್ಯಂಡ್ ಮೇಜರ್ ಆಗಿ ಒಡಿಶಾ ಗೌರ್ಮೆಂಟ್ನ ಒಂದು ಮೂವ್ ಏನಿದೆ. ಸೊ ಇಷ್ಟು ನಿಮಗೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಿಂದ ಇಂಪಾರ್ಟೆಂಟ್ ಆಗುತ್ತೆ. Thank you so much.